ಕನ್ನಡದ ಅದ್ಭುತವಾದಂಥ ನಟ ವಿಜಯ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಹಾಗಾದರೆ ನಿಜಕ್ಕೂ ಆಗಿರೋದು ಏನು? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡದ ಅದ್ಭುತವಾದಂಥ ನಟ ಅಂತಂದರೆ ಅದು ವಿಜಯ್ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ಆಗಿರೋದು ಏನಂತಂದರೆ, ಈಗ ಅವರು MT ಲೇಔಟಿಂದ ಬರ್ತಾಯಿದ್ರು. MT ಲೇಔಟಿಂದ ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಅವರ ಕರಿಷ್ಮಾ ಬೈಕ್ನಲ್ಲಿ ಬರೋ ಸಂದರ್ಭದಲ್ಲಿ ಈ ಘಟನೆ ನಡೆದು ಹೋಗಿದೆ. ಹೌದು, ಅವರು ಬೇರೆಲ್ಲ ಸಂಚಾರಿ ವಿಜಯ್ ಅವರು ನೇರವಾಗಿ ಇದ್ದಂಥ ಲೈಟ್ ಕಂಬಕ್ಕೆ ಹೊಡೆದಿದ್ದಾರೆ. ಹೊಡೆದಂಥ ಪರಿಣಾಮವಾಗಿ ಸ್ಥಳದಲ್ಲಿ ತುಂಬಾ ಒದ್ದಾಡಿದ್ದಾರೆ. ನಂತರ ಅವರಿಗೆ ಆಸ್ಪತ್ರೆಗೆ ಕೂಡ ಶಿಫ್ಟ್ ಮಾಡಲಾಗಿದೆ. ಸರಿ, ಆಸ್ಪತ್ರೆಗೆ ಶಿಫ್ಟ್ ಮಾಡಿದ ನಂತರ ಸತತವಾಗಿ ಒಂದು ದಿನಗಳ ಕಾಲ ಹೋರಾಟವನ್ನು ಮಾಡಿದ್ದಾರೆ. ನಂತರ ಸಾವು ಬದುಕಿನ ಹೋರಾಟ ಮಾಡಿದ ನಂತರ ಸಂಚಾರಿ ವಿಜಯ್ ಅವರು 4:30 ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಸುಮಾರು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದರು. ಅದರಲ್ಲಿ ಸಂಚಾರಿ ವಿಜಯ್ ಅವರಿಗೆ ಅತಿ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಅವಳಲ್ಲ ಅವನು ಎಂಬ ಸಿನಿಮಾ ತುಂಬ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದುಕೊಡ್ತು. ಅಷ್ಟೇ ಅಲ್ಲ, ರಾಷ್ಟ್ರ ಪ್ರಶಸ್ತಿ ಕೂಡ ವಿಜೇತರು ಕೂಡ ಆಗಿದ್ದರು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಹೊಸ ಛಾಪನ್ನು ಮೂಡಿಸಿ ಹೊಸದಾಗಿ ಏನೋ ಮಾಡಬೇಕು ಅಂತ ಹುಮ್ಮಸ್ಸು ಇಟ್ಕೊಂಡಿದ್ದ ಸಂಚಾರಿ ವಿಜಯ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ.